1971ರ ಯುದ್ಧ ಗೆಲ್ಲಿಸಿದ್ದ ಯೋಧ ಕೋಲಾರದ ಕೆಂಚಪ್ಪ ಸೋಮಣ್ಣ. ಯುದ್ಧದಲ್ಲಿ ರಣವಿಕ್ರಮನಂತೆ ಹೋರಾಟ ಮಾಡಿದ್ದ ಕೆಂಚಪ್ಪ, ಯುದ್ಧವನ್ನ ಗೆಲ್ಲಿಸಿದ್ದ ಕೆಂಚಪ್ಪ ಸೋಮಣ್ಣಗೆ ಸೈನ್ಯ ವಿಶ್ರಾಂತಿ ನೀಡಿತ್ತು. ಮಿಲಿಟರಿ ಕೋಟಾ ಅಡಿಯಲ್ಲಿ 8 ಎಕರೆ ಜಮೀನು ಮಂಜೂರಾಗಿತ್ತು. 1979ರಲ್ಲಿ ಕೆಂಚಪ್ಪನವರು ಸಾವನ್ನಪ್ಪುತ್ತಾರೆ. ಈಗ ಅವರ ಪತ್ನಿ ಶಾಂತಮ್ಮ ಕೂಡ ಇಲ್ಲ. ಬಾಂಗ್ಲಾದೇಶ ವಿಮೋಚನಾ ಯುದ್ಧಕ್ಕೆ ಈಗ 56 ವರ್ಷ, ಆದರೆ ಭೂಮಿ ಮಾತ್ರ ಸಿಕ್ಕಿಲ್ಲ. ಎಂಥ ದುರ್ದೈವ ನೋಡಿ. ನಾವೆಲ್ಲ ಹೇಳ್ತಾ ಇರ್ತೀವಿ ಜೈ ಜವಾನ್ ಅಂತ ಹೇಳಿ. ಒಂದ್ ಕಡೆ ಜೈ ಜವಾನ್ ಅಂತ ಹೇಳ್ತೀವಿ, ಜೈ ಕಿಸಾನ್ ಅಂತ ಹೇಳ್ತೀವಿ. ಆದ್ರೆ ಅವರಿಬ್ರು ನೆಮ್ಮದಿಯಾಗಿದ್ದಾರಾ ಇಲ್ವಾ ಅನ್ನೋದು ನಮಗೆ ದೇವರನ್ನೇ ಗೊತ್ತಿರಲ್ಲ. ರೈತರ ಪರಿಸ್ಥಿತಿಯನ್ನ ಪ್ರತಿನಿತ್ಯವೂ ಕೂಡ ನಾವು ನೋಡ್ತಾನೆ ಇರ್ತೀವಿ. ಸಾಲದ ಸುಳಿಗೆ ಸಿಕ್ಕಾಕೊಂಡು ರೈತ ಆತ್ಮಹತ್ಯೆಗೆ ಶರಣಾಗೋದನ್ನ ನೋಡ್ತಾ ಇರ್ತೀವಿ, ಮರಗ್ತೀವಿ ಅಷ್ಟೇ, ಮತ್ತಿನ್ನೇನು ಮಾಡೋಕ್ಕಾಗಲ್ಲ. ಆದ್ರೂ ಕೂಡ ಜೈ ಕಿಸಾನ್ ಅಂತ ಹೇಳೋದು ಬಿಡಲ್ಲ, ಅವ್ರ ಜೊತೆಗೆ ನಾವು ನಿಲ್ಲಲ್ಲ. ಅದೇ ರೀತಿಯಾಗಿ ಜೈ ಜವಾನ್ ಅಂತ ಕೂಡ ಹೇಳ್ತೀವಿ. ಅವರು, ಅವರ ಪರಿಸ್ಥಿತಿ, ಅವರ ಕುಟುಂಬದವರ ಪರಿಸ್ಥಿತಿ ಯಾರಿಗೂ ಬೇಕಾಗಿಲ್ಲ. ನಾವೆಲ್ಲ ನಮ್ಮ ಸ್ವಾರ್ಥಕ್ಕಾಗಿ ಬದುಕ್ತಾ ಇರೋದಿಲ್ಲಿ. ಈ ಸರ್ಕಾರಗಳು ಅಷ್ಟೇ. ಯೋಧ ಕೆಂಚಪ್ಪ ನಮ್ಮ ಭಾರತಕ್ಕೋಸ್ಕರ ಯುದ್ಧವನ್ನ ಮಾಡಿ ಗೆದ್ದು ಬಂದಂತ ಧೀರ ಯೋಧ. 1971ರ ಪಾಕಿಸ್ತಾನ ವಿರುದ್ಧ ನಡೆದಂತ ಯುದ್ಧ, ಅವರಿಗೆ ರೆಸ್ಟ್ ನೀಡಲಾಗುತ್ತೆ. ಅದಾದ ನಂತರ 8 ಎಕರೆ ಜಮೀನನ್ನ ನೀಡಲಾಗುತ್ತೆ ಕೆಂಚಪ್ಪ ಅವರಿಗೆ. ಆದ್ರೆ ಅವರ ಕೈಗೆ ಸೇರ್ತಾ ಇಲ್ಲ, ಆ ಭೂಮಿ ಅವರ ಕೈಗೆ ಸೇರಿಲ್ಲ. 1971ರಲ್ಲಿ ಯುದ್ಧ ಆಗುತ್ತೆ. 1979ರಲ್ಲಿ ಕೆಂಚಪ್ಪನವರು ನಮ್ಮನ್ನ ಬಿಟ್ಟು ಅಗಲ್ತಾರೆ, ಅಂದ್ರೆ ಸಾವನ್ನಪ್ಪುತ್ತಾರೆ. ಅದಾದ ನಂತರ ಅವರಿಗೆ ಇದ್ದಂತ ಪತ್ನಿಯ ಹೆಸರಿಗಾದ್ರೂ ಆ ಭೂಮಿ ಬರುತ್ತಾ ಅಂತ ನೋಡಿದ್ರೆ ಅವರ ಹೆಸರಿಗೂ ಕೂಡ ಬರಲಿಲ್ಲ, ಆ ಪತ್ರ ಬರಲೇ ಇಲ್ಲ ಕೊನೆಗೂ. ಯಾಕೆ ಅಂತ ಹೇಳಿದ್ರೆ ಇವತ್ತು ಅವರ ಪತ್ನಿ ಇಲ್ಲ. 45 ವರ್ಷಗಳಿಂದ ಭೂಮಿಗಾಗಿ ಆ ಪಾಪ ಶಾಂತಮ್ಮ ಹೋರಾಡ್ತಾ ಇತ್ತು. ಗ್ರಾಮ ಲೆಕ್ಕಿಗನಿಂದ ಹಿಡಿದು ಮಂತ್ರಿಗಳವರೆಗೆ ಎಲ್ಲರಿಗೂ ಗೊತ್ತಿದ್ದ ವಿಚಾರ ಇದು. ಕಚೇರಿ ಕಚೇರಿ ಅಲೆದಾಡಿ ಅಲೆದಾಡಿ ನರಳುತ್ತಲೇ ಜೀವ ಬಿಟ್ಟ ಪತಿ ಪತ್ನಿ. ಯುದ್ಧ ಗೆಲ್ಲಿಸಿದ ಯೋಧರಿಗೆ ನೀಡುವ ಗೌರವ ಸನ್ಮಾನ ಇದೇನಾ? ದೇಶಕ್ಕಾಗಿ ರಕ್ತ ಹರಿಸಿದ ಸೈನಿಕರಿಗೆ ನೀಡುವ ಸತ್ಕಾರ ಸನ್ಮಾನ ಇದೇನಾ? ಶತ್ರುಗಳ ಎದೆ ಸೀಳಿದವರು ಅಧಿಕಾರಿಗಳ ಎದುರು ತಲೆ ತಗ್ಗಿಸಿರಬೇಕಾ? ಇಂಥ ಕ್ವಶನ್ಗಳನ್ನ ಮಾಡೋದಕ್ಕೆ ಅಸಹ್ಯ ಅನಿಸ್ತಾ ಇದೆ. ಶತ್ರುಗಳ ಎದೆಯನ್ನ ಸೀಳಿದಂತ ಯೋಧರು, ಅವರ ಕುಟುಂಬಸ್ಥರು ಸರ್ಕಾರ ಘೋಷಣೆ ಮಾಡಿದಂತ ಭೂಮಿಗೋಸ್ಕರ ಅವರದ್ದೇನೋ ಕೆಲಸ ಆಗಬೇಕು ಅಂತ ಅಂದ್ರೆ ಇಲ್ಲಿರುವಂತ ಅಧಿಕಾರಿಗಳ ಮುಂದೆ ಕೈ ಕಟ್ಟಿ ನಿಲ್ಬೇಕು, ತಲೆ ಬಗ್ಗಿಸಿ ನಿಲ್ಬೇಕು. ಇದ್ಯಾವ ನ್ಯಾಯ ಸ್ವಾಮಿ?
45 ವರ್ಷಗಳಿಂದ ಭೂಮಿಗಾಗಿ ಶಾಂತಮ್ಮ ಹೋರಾಡ್ತಾ ಇದ್ದಾರೆ. ಗ್ರಾಮ ಲೆಕ್ಕಿಗನಿಂದ ಹಿಡಿದು ಮಂತ್ರಿಗಳವರೆಗೂ ಎಲ್ಲರಿಗೂ ಗೊತ್ತಿದ್ದಂತ ವಿಷಯ ಇದು. ಕಚೇರಿ ಕಚೇರಿ ಅಲೆದಾಡಿದ್ರೆ ಹೊರತು, ಪ್ರಾಣ ಬಿಟ್ರೆ ಹೊರತು ಅವರಿಗೆ ಏನೇನೂ ಸಿಗಲಿಲ್ಲ.
1969ರಲ್ಲಿ ಪಾಕಿಸ್ತಾನ ವಾರಲ್ಲಿ ನಮ್ಮ ತಂದೆ ತೀರೋದ್ರು. 69ರಲ್ಲಿ ತೀರೋದ್ರು. 71ರಲ್ಲಿ ನಾನು ಹುಟ್ಟಿದೆ. 9 ವರ್ಷ army ಹಾಸ್ಪಿಟ್ಲಲ್ಲಿ ಇದ್ರು ನಮ್ಮ ತಂದೆ. 1979ರಲ್ಲಿ ನಮ್ಮ ತಂದೆ ತೀರೋದ್ರು. ಅವಾಗ ಈ ಸರ್ಕಾರ 8 ಎಕರೆ ಜಮೀನ್ ಕೊಡ್ತು ನಮ್ಮ ತಾಯಿಗೆ, 29 ರೂಪಾಯಿ ಪಿನ್ಷನ್ನು. ಆ ಪಿನ್ಷನ್ನ ತಗೊಂಡು 3 ಮಕ್ಕಳನ್ನ ನಮ್ಮ ತಾಯಿ ಸಾಕಿದ್ದಾರೆ. ನಮ್ಮ ದೇವ್ರು ಇವರು ಸಾಕಿದ್ದಾರೆ, ಏನೋ ಸಾಕಿದ್ದಾರೆ. ಈ ಸರ್ಕಾರ, ಈ ಗೌರ್ಮೆಂಟು ಇದುವರೆಗೂ 55 ವರ್ಷದಿಂದ ಒಂದು ಕೆಲಸನೂ ಮಾಡಿಲ್ಲ. ನಮ್ಮ ತಾಯಿ 29 ರೂಪಾಯಿ ಪಿನ್ಷನ್ ಇಂದ ಮಡ್ಕೊಂಡು ಈ ಕೆಲಸ ಮಾಡೋರೆ. ಎಷ್ಟೋ DC order ಕೊಟ್ರು, ಎಷ್ಟೋ ತಹಸೀಲ್ದಾರ್ ಕೊಟ್ರು, ಎಲ್ಲ ಕೇಳಿದ್ರು ಲಂಚ ಕೇಳ್ತಾರೆ. ಆದ್ರೆ MLAಗಾಗ್ಲಿ MPಗಾಗ್ಲಿ ಈ ಸರ್ವೆಯಲ್ಲಿ PA ಮಾಡ್ಕೊಟ್ಟವ್ರೆ ಆ ಜಮೀನು. ಆದ್ರೆ ನಮ್ಮ ತಾಯಿಗೆ ಮಾಡ್ಕೊಟ್ಟಿಲ್ಲ. ನಮ್ಮ ತಂದೆ ತೀರೋದ್ರೆ 29 ರೂಪಾಯಿ ಪಿನ್ಷನ್ ಉಪವಾಸ ಇದ್ದೀವಿ. ಅವತ್ತು ಇವ್ ಮಾಡ್ಕೊಟ್ಟಿಲ್ಲ, ಇವಾಗೂ ಮಾಡ್ಕೊಟ್ಟಿಲ್ಲ. ಇವಾಗ ಇವ್ರು ಏನ್ ಮಾಡ್ಬೇಕು?
ಸೊ ಅದು ಹೈಕೋರ್ಟಲ್ಲಿ ಆದ ಮುಂಚೆ 17AB ಕೇಸಾಗಿ ನಮ್ಮಲ್ಲಿ ಸರ್ಕಾರಕ್ಕೆ ಕೂಡಿಸಿದ್ರು ಪಾಣಿ ತಹಶೀಲ್ದಾರ್. ಆ ನಂತರ ಬಾಧಿತ ವ್ಯಕ್ತಿ ಕೋರ್ಟಿಗೆ ಹೋಗಿದ್ದ. ಸೊ ಕೋರ್ಟಲ್ಲಿ ಅವ್ರ ಪರ ಆಗಿದೆ. ಸೊ ಅವ್ರ ಹೆಸರಿಗೆ ಪಾಣಿ ಕೂಡಿಸಿ ನಾವೀಗ ಆಸ್ ಪರ್ ಕೋರ್ಟ್ ಆದೇಶದ ಪ್ರಕಾರ ಆ ನಂತರ ಇವರಿಗೆ ಶಾಂತಮ್ಮ ಏನು ಎಕ್ಸ್ ಸರ್ವಿಸ್ ಮ್ಯಾನ್ ಕೇಳಿದ್ರೆ ಅವ್ರಿಗೆ ನಾವು ಕ್ರಮ ಕೈಗೊಳ್ಬೇಕಾಗುತ್ತೆ. ಸೊ ಫೈಲ್ ಮೂವ್ ಆಗಿದೆ ನಮ್ಮಿಂದ.
ನಮ್ಮ ಸರ್ಕಾರದ ಒಂದು ನಿಯಮಗಳು
ಏನಾರ 4 acres, 4 acres 4.28 ಗುಂಟಸ್ ಕೊಡ್ಬೋದು.
ಅಂದ್ರೆ ಹಿಂದೆ ಹೇಳಿದಂತೆ.
ಈಗ ಅಷ್ಟು ಕೊಡೋಕೆ ಬರಲ್ಲ, ನಮ್ಮಲ್ಲಿ ಲ್ಯಾಂಡ್ ಅವೈಲಬಿಲಿಟಿ ಇಲ್ಲ. ಅದು ಅವೈಲಬಿಲಿಟಿ ಎಷ್ಟಿದೆಯೋ ಅಂತ ಚೆಕ್ ಮಾಡಿ ನಾವು ಮಾಡಿಕೊಡ್ಬೇಕಾಗತ್ತೆ. ಆ ನಂತರ ಈಗ ಇನ್ನೊಂದು ಸರ್ಕ್ಯುಲರ್ ಬಂದಿದೆ ಸರ್ಕಾರದಿಂದ. ಒಂದು ವೇಳೆ ಜಮೀನು ಅವೈಲಬಿಲಿಟಿ ಇಲ್ಲ ಅಂದಾಗ ಅವ್ರಿಗೆ ಜಾಗ ಗುರುತಿಸಿ ಸೈಟ್ ಮಾಡಿ 40-60 ಆರ್ 30-40 ಕೊಡಬೇಕಂತ ಒಂದು ರೂಲ್ ಬಂದಿದೆ. ಸೊ ಅದ್ರದ್ದು ನಾವು ಎಲ್ಲೆಲ್ಲಿ ಜಮೀನು ಅವೈಲಬಿಲಿಟಿ ಇದೆ ಅದನ್ನು ನಾವು ಒಂದು ಸ್ಪ್ರೆಡ್ ಶೀಟಲ್ಲಿ ಹಾಕಿ ಸರ್ಕಾರದ ಗಮನಕ್ಕೂ ತಂದಿದ್ದೀವಿ.